ಪದವೀಧರರ ಸಹಕಾರ ಸಂಘವು 53 ವರ್ಷಗಳ ಹಿಂದೆ shivamogga ದ ಪದವೀಧರರನ್ನ ಒಗ್ಗೂಡಿಸಿಕೊಂಡು ಸಾರ್ವಜನಿಕರಿಗೆ ಸಹಾಯ ಮಾಡಿದೆ ಎಂದು ಪದವೀಧರ ಸಹಕಾರ ಸಂಘದ ಅಧ್ಯಕ್ಷರಾದ SP Dinesh ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸಹಕಾರ ಸಂಘದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಆಯೋಜಿಸಿದ್ದು, ಇದೇ ತಿಂಗಳ 21ರಂದು ನಗರದ ಸರ್ಜಿ ಕನ್ವೆನ್ಷನ್ ಹಾಲ್ನಲ್ಲಿ ಕಾರ್ಯಕ್ರಮ ಆಯೋಜಿಸಿರುವುದಾಗಿ ತಿಳಿಸಿದರು. ನಂತರ ಸಹಕಾರ ಸಂಘದ ಆಯ ವ್ಯಯಗಳ ಕುರಿತು ಮಾತನಾಡಿದ ಅವರು ಅಂಕಿ ಅಂಶವನ್ನ ಬಿಚ್ಚಿಟ್ರು. ಸಂಘವು ಪ್ರಾರಂಭದಲ್ಲಿ 163 ಸದಸ್ಯರನ್ನ ಒಳಗೊಂಡಿತ್ತು. ಪ್ರಸ್ತುತದಲ್ಲಿ 7081 ಆಗಿದ್ದು 288.22 ಷೇರು ಬಂಡವಾಳ ಹೊಂದಿರುವುದಾಗಿ ತಿಳಿಸಿದರು. ನೂತನ ಕಟ್ಟಡದ 4ನೇ ಮಹಡಿಯ ಕೆಲಸ ಪೂರ್ಣಗೊಂಡಿದ್ದು, ಮಿನಿ ಸಭಾಂಗಣ ಮಹಡಿಯಲ್ಲಿ ಕೆಲಸ ಚಾಲ್ತಿಯಲ್ಲಿದೆ ಎಂದು ತಿಳಿಸಿದರು. ಸಂಘದ ಶಾಖಾ ಕಟ್ಟಡದಲ್ಲಿ ಸೇಫ್ ಲಾಕರ್ ಡೆಪಾಸಿಟ್ ಅಳವಡಿಸಲಾಗಿದೆ. ಸದಸ್ಯರು ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಕೇಳಿಕೊಂಡರು.
ಈ 50ನೇ ವರ್ಷವನ್ನು ಸಂಭ್ರಮವನ್ನು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ 5-6 ವರ್ಷಗಳಿಂದ ನಮ್ಮ ಸಹಕಾರ ಸಂಘದ ಒಂದು ಅತ್ಯಂತ ಹೆಚ್ಚಿನ ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೇವೆ. ಸದಸ್ಯರ ಸಹಕಾರ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಸಹಕಾರ ಮತ್ತು ಈ ಬಾರಿ ನಾವು ಗಳಿಸಿದ್ದೇವೆ. ಬಹುಶಃ 1 ಕೋಟಿ ಲಾಭವನ್ನು ದಾಟಿರ್ತಕ್ಕಂಥ ಇತಿಹಾಸ ಇದು. ಸತತವಾಗಿ 6ನೇ ವರ್ಷ, ಪ್ರತಿ ವರ್ಷ 1 ಕೋಟಿ ಮೀರಿ ನಾವು ಲಾಭಾಂಶವನ್ನು ಸತತ 6 ವರ್ಷಗಳಿಂದ ನಾವು ಗಳಿಸ್ಕೊಂಡು ಬಂದಿದ್ದೇವೆ. ಒಟ್ಟಾರೆ ನಮ್ಮ ಟರ್ನೋವರು 214.49 ಕೋಟಿಯಷ್ಟು ಕಳೆದ ಅವಧಿನಲ್ಲಿ ಆಗಿರ್ತಕ್ಕಂಥದ್ದು. ಗ್ರಾಸ್ ಪ್ರಾಫಿಟ್ಟು 7.41 ಕೋಟಿಗಳು. ನಿವ್ವಳ ಲಾಭ ನಾನೀಗಾಗಲೇ ಹೇಳಿದೆ. ಸುಸ್ತಿ ಸಾಲದ ಪ್ರಮಾಣ 2.56. ಬಹುಶಃ 1 ಸದಸ್ಯರು ಈಗ ನಮ್ಮ ಸಹಕಾರ ಸಂಘದಲ್ಲಿದ್ದಾರೆ. ಬಹುಶಃ ಈ ಸಹಕಾರ ಸಂಘ ತಮಗೆಲ್ಲರಿಗೂ ಗೊತ್ತಿದೆ, ಪ್ರಾರಂಭದಲ್ಲಿ ಬಹಳ ಚಿಕ್ಕದಾಗಿ DVS ಸಂಸ್ಥೆಯ ಸಂಜೆ ಕಾಲೇಜಿನ ಒಂದು ಸಣ್ಣ ಕೊಠಡಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಬಂದು ಸಹಕಾರ ಸಂಘ ಈಗ ಬ್ಯಾಂಕ್ ಆಗಿದೆ, ಅದು ಈಗ ಕೋಆಪರೇಟಿವ್ ಬ್ಯಾಂಕ್ ಮಾಡಿದ್ದಾರೆ. ಅದನ್ನು ನೋಡಿ ಬಂದು ಅವತ್ತು 1971ರಲ್ಲಿ RR ರುದ್ರಪ್ಪನವರು ವಿ ಸಣ್ಣ ಒಂದು ಕೊಠಡಿಯಲ್ಲಿ ಬಾಡಿಗೆ ಮಳಿಗೆನಲ್ಲಿ ಕಾರ್ಯವನ್ನು ಆರಂಭಿಸಿದೆ. ಅದನ್ನು ಆ ಜಾಗವನ್ನು ನಮಗೆ ಅವತ್ತು ಕೇವಲ 4,25,000 ರೂಪಾಯಿ ಕೊಡ್ತಾರೆ. ಒಂದು ವಿಶೇಷ ಅಂತಂದರೆ ಅವತ್ತಿನಿಂದ ಇವತ್ತಿನವರೆಗೆ 33 ವರ್ಷ ಆ ಹಣವನ್ನು ನಮ್ಮಲ್ಲೇ ಡೆಪಾಸಿಟ್ ಇಟ್ಟಿದ್ದರು. ದಂಪತಿಗಳು ಬಂದು ಆ ಒಂದು ಡೆಪಾಸಿಟನ್ನು ಇನ್ಮೇಲೆ ನಾವು ಇಂಡಿಯಾಕ್ಕೆ ಬರೋದಕ್ಕಾಗೋದಿಲ್ಲ, ಮಕ್ಕಳು ಬೈತಾ ಇದ್ದಾರೆ ಅಂತ ಹೇಳಿ ಡೆಪಾಸಿಟನ್ನು ವಾಪಸ್ ತೊಗೊಂಡ್ರು. ವಾಪಸ್ ತೊಗೊಂಡ ನಂತರದಲ್ಲಿ ನಾವೇನು ಇವತ್ತು ಸುವರ್ಣ ಮಹೋತ್ಸವದ ನೆನಪಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ, ಅದಕ್ಕೆ 25,000 ರೂಪಾಯಿಗಳ ದೇಣಿಗೆಯನ್ನು ಕೂಡ ಅವರ ಆಶೀರ್ವಾದಯುತವಾದಂತಹ ದೇಣಿಗೆಯನ್ನು ಕೊಟ್ಟರು. ಬಹುಶಃ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗೌರವಾನ್ವಿತ ಸದಸ್ಯರುಗಳ ಸಹಕಾರದಿಂದ ಈ ಸಂಘ ಇಷ್ಟರ ಮಟ್ಟಿಗೆ ಇವತ್ತು ಬೆಳೆದು ನಿಂತಿದೆ. ಶಾಖೆಯನ್ನು ಕೂಡ ನಾವು ಪ್ರಾರಂಭ ಮಾಡ್ತೇವೆ.
ಅದಾದ ನಂತರದಲ್ಲಿ ಒಂದು ಫ್ಲೋರ್ನಲ್ಲಿ ಗೆಸ್ಟ್ ಹೌಸ್ ಇರುತ್ತೆ, ಒಂದು 4 ರೂಮ್ ಇರ್ತಕ್ಕಂಥ ಗೆಸ್ಟ್ ಹೌಸ್ಗಳು. ಕೊನೆಯ ಫ್ಲೋರ್ನಲ್ಲಿ ನಾವು ಒಂದು ಆಡಿಟೋರಿಯಮನ್ನು, ಮಿನಿ ಆಡಿಟೋರಿಯಮನ್ನು ಮಾಡ್ತಾ ಇದ್ದೇವೆ. ಅದು ನಮ್ಮ ಗ್ರ್ಯಾಜುಯೇಟ್ ಕೋಆಪರೇಟಿವ್ ಸೊಸೈಟಿಯಿಂದ ನಮ್ಮ ಸದಸ್ಯರ ಮಕ್ಕಳುಗಳಿಗೆ ಕೋಚಿಂಗ್ ಕ್ಲಾಸಸ್ಸು, ಅದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ, ಅದು KAS ಇರ್ಬೋದು, IAS ಇರ್ಬೋದು, IPS ಇರ್ಬೋದು, ಬ್ಯಾಂಕಿಂಗ್ ಎಕ್ಸಾಮ್ಸ್ ಇರ್ಬೋದು, ಈ ಥರದ ಒಂದು ಕ್ಲಾಸಸ್ನ ಮಾಡಲಿಕ್ಕೆ ಅನ್ನೋ ಕಾರಣಕ್ಕೋಸ್ಕರ ಆ ಥರದ ಒಂದು ಸುವ್ಯವಸ್ಥಿತವಾದಂತಹ ಒಂದು ಮಿನಿ ಆಡಿಟೋರಿಯಮನ್ನು ಕೂಡ ಆ ಒಂದು ಕಟ್ಟಡದಲ್ಲಿ ನಾವು ನಿರ್ಮಾಣ ಮಾಡುವಂತಹ ಒಂದು ಪ್ಲ್ಯಾನನ್ನು ಆಡಳಿತ ಮಂಡಳಿಯ ವತಿಯಿಂದ ಮಾಡಿಕೊಂಡಿದ್ದೇವೆ.
Shivamogga ನಗರ.